ಹಾಯಾಗಿ ಕುಳಿತಿರುವೆ ನಾ ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ.
ಮಗಳ, ಮಗಳ, ಚಾತಮ್ಮ ಯವ್ವ.
ಈ ಮುದ್ಕುಂದಲ್ಲಿ ಇದೇ ಕಾಟಾತು. ಮುಂಜಾನಿದ್ದ ಸಂಜೆ ತನ ಚಾ ತಗೊಂಬಾ, ನೀರ್ ತಗೊಂಬಾ, ಕುಡಿಯಕ್ ಅದನ್ ಕೊಡು, ಇದನ್ ಕೊಡು ಅಂತೇಳಿ. ಏನ್ ಹೇಳ್ಬೇಕು, ಎಷ್ಟು ಚಾ ಕೊಡ್ಬೇಕು, ಎಷ್ಟನ. ತಗೋ ಚಾ ತಗೋ. ಏ ಪಜ್ಜ, ಇಲ್ಲೇ ಕೂತಿ? ಸಾಲಿ ಲೇಟ್ ಆಗ್ತದ, ಹೋಬಾ ಸಾಲಿಗೆ.
ನಮ್ಮ ಅವ್ವಂದೊಂದ್ ಇದ ಆತ, ಬರೇ ಬರೇ. ನಾ ಅಜ್ಜನ್ ಕೂಡ ಮಾತಾಡಕ ಬಿಡೋಂಗಿಲ್ಲ. ಇಲ್ಲೇ ಕುಂತ್ರು ಅಲ್ಲಿ ಹೋಗ, ಇಲ್ಲಿ ಹೋಗ, ಶಾಲಿಗೆ ಹೋಗ, ಅದಕ್ ಹೋಗ ಅಂತಂದ ಅಂತಾಳ.
ಮುಂಜಾನಿದ್ದ ಸಂಜೆನ ಇದ್ರ ಮಾಡ್ತೀನಿ, ಸಾಲಿಗೆ ಹೋಗು. ಹಿಗ್ಗಪ್ಪ ಹಿಗ್ಗು, ಮುಂಜಾನಿದ್ದೆ ಸಂಜೆನ ಚಾ ಕೊಡು, ಆದ್ ಕೊಡು. ನಮ್ಗೊಂದು ಇದು ಇದೇ ಇದೇ ಆಗ್ಬಿಟ್ಟಿ, ಜೋಡ್ ಆಗ್ಬಿಟ್ಟಿ. ಎಲ್ಲಿ ಹೋಗಂಗಿಲ್ಲ, ಬರಂಗಿಲ್ಲ, ಒಂದ್ ಮಂದಿ ಅನ್ನಂಗಿಲ್ಲ, ಒಂದ್ ಬಳಂಗಿಲ್ಲ. ಬರೇ ನಿಂದೇ ಸೇವಾ ಮಾಡೋದಾಗೈತಿ ಮುಂಜಾನಿದ್ದೆ ಸಂಜೆ ನಾನು. ತಗೋ ತಗೋ, ಚಾ ಕುಡಿ. ಏನೇನಂಗಿಲ್ಲ, ಬರ್ತೇನೇನಂಗಿಲ್ಲ, ಬರೀ ಇದೇ ಕಾಟ ಮುಂಜಾನಿದ್ದೆ ಸಂಜೆ ಮಾಡೋದೇ ಮಾಡೋದು ಮಾಡೋದು ಮಾಡೋದು.
ಏನಿದ್ ಬಾಯಿ? ಏನಾತ? ಎದಕ್ ಬಾಯಿ ಮಾಡ್ತೀರಿ?
ನಿಮ್ಮಪ್ಪ ನೋಡು, ಮುಂಜಾನಿದ್ದ ವಟ ವಟ ಅಂತ ಚಲೋ ಮಾಡಿಬಿಟ್ಟಾನ. ಇವತ್ತು ನಿಮ್ಮಪ್ಪ ಇರ್ಬೇಕು ಒಂದು, ನಾ ಇರ್ಬೇಕು ಒಂದು. ಇಲ್ಲ ನನ್ನ ಮಗನ್ ಕರ್ಕೊಂಡು ನಾನು ನಮ್ಮ ತವ್ರ ಮನೆಗೆ ಹೋಗ್ಬಿಡ್ತೇನೆ.
ಅವಂಗೊಬ್ಬ ಮಾಡಿ ಹಾಕಕ್ ಏನಾಗೈತಿ ನಿಮ್ಗ?
ನನಗ ಆಗುದಿಲ್ಲ ಅಂದ್ರೆ ಆಗುದಿಲ್ಲ. ನಾನು ನಮ್ಮ ತವ್ರ ಮನೆಗೆ ಹೋಗಕಂದ್ರೆ ಹೋಗೋಕಿ.
ದಿವ್ಸ
ಛೀ, ಇದೇ ನೋಡಿ ನೋಡಿ ಸಾಕಾಗ್ ಹೋಯ್ತು ಎಲ್ಲ.
ಇತ್ತ ನೋಡಿದ್ರೆ ಏನ್, ಇತ್ತ ನೋಡಿದ್ರ ಅಪ್ಪ, ಒಂದು ತಿಳಿವಂತ. ಏನ್ ಮಾಡ್ಲಿ? ಮುಂದ್ ಜೀವನ ಹೆಂಗ್ ರೂಪಿಸ್ಕೊಳ್ಬೇಕು? ಏನ್ ಮಾಡ್ಬೋದು? ಇತ್ತಾಗ ಏನ್ ತಿನ್ನಬೇಕು, ಇತ್ತಾಗ ಅಪ್ಪನೂ ಬೇಕು. ಮುಂದ್ ನನ್ ಜೀವನ ನಾನ ರೂಪಿಸ್ಕೊಳ್ಬೇಕಾದ್ರ ನಮ್ಮ ಅಪ್ಪನ ಎಲ್ಲ ಬಿಟ್ಟು ಬರಬೇಕ. ಅಪ್ಪ, ಇಲ್ಲೇ ಪೇಟೆ ಹೋಗ್ಕೊಂಡ್ ಬರ್ತೀಯಾ?
ಯಾಕಪ್ಪ, ಎಲ್ಲಿಗೆ, ಎಲ್ಲಿ ಕರ್ಕೊಂಡು ಹೊಂಟೆ?
ಎಲ್ಲಿಗೂ ಇಲ್ಲ, ಇಲ್ಲೇ ಪೇಟೆ ಹೋಗ್ಕೊಂಡ್ ಬಾ.
ಇಳಿಪ್ಪ, ಇಳಿ. ಯಪ್ಪ, ನಮ್ಮ ದೋಸ್ತ್ರ ಇಲ್ಲೇ ಬಂದಾರಂತ, ಒಟ್ಟ ಹೋಗಿ ಭೇಟಿ ಆಗ್ಬರ್ತಾನೆ, ಇಲ್ಲೇ ಕುಂದ್ರ.
ಆತ ಹೋಗ. ಎಲ್ಲಿ ಹೋದಿಗ ಬರವಲ್ಲ, ಇನ್ನ ಎಷ್ಟಾತಾತ್ ಹೋಗಿ.
ಯಾಕ್ರಿ ಅಜ್ಜಾರ ಇಲ್ಲೇ ಕುಂತೀರಿ? ಮುಂಜಾನೆ ಇಲ್ಲೇ ನೋಡಾತೇನ್ರಿ, ಇಲ್ಲೇ ಕುಂತೀರಲ್ರಿ.
ಏನ್ ಮಾಡ್ಲಪ್ಪ, ನನ್ನ ಮಗ ಬಿಟ್ಟು ಹೋಗಾನ.
ಹೌದ್ರಿ? ಓ ಮನ್ಯಾಗ ಬೇಕಂತ ಬಿಟ್ಟಾಗ್ಯಾರ. ಇಲ್ಲಿ ನಮ್ಮ ಇವ್ರದಾರ NGOದಾರ, ಫೋನ್ ಹಚ್ಚಿ ಹೇಳಿದ್ರಾತ್ರಿ. ಹಲೋ ಅಣ್ಣ, ಇಲ್ಲಿ ಒಬ್ರು ಅಜ್ಜಾರ್ ಇದ್ರ, ಅವ್ರನ್ನ ವಿಚಾರಿಸಿದೆ, ಇಲ್ಲಿ ಯಾರು ಇಲ್ಲ ಅಂತ ಅವ್ರಿಗೆ ಹಿಂದೆ ಮುಂದೆ ಯಾರೋ ಬಿಟ್ಟೋಗಿದಾರ, ಒಂದ್ ಸ್ವಲ್ಪ ಬಂದು ನೋಡ್ತೀರಾ ಅಣ್ಣ? ಹಾಂ, ನಮಸ್ತೆ ಅಣ್ಣ. ಹಾಂ ಅಣ್ಣ, ನಾವು ನೀವು ಹೇಳಿದೆ ಅಣ್ಣ, ಯಾರೋ ಬಿಟ್ಟು ಹೋಗಿದಾರಂತ, ಅದಕ್ಕೆ ನಾವೇ NGO. ಹಾಂ.
ಹೌದಾ ನಿಮ್ದು? ಹೌದಾ ಅಜ್ಜ? ಯಾರೋ ಗೊತ್ತಿಲ್ಲ ನಿನ್ಗೆ, ಯಾರು ಬಿಟ್ಟೋಗಾರ ನಿನಗಿಲ್ಲ? ಆತಾಳೆ ಅಜ್ಜ, ಹಂಗಂದ್ರ ಇಲ್ಲಿ ಕರ್ಕೊಂಡು ಹೋಗ್ತೀವಿ, ಇಲ್ಲಿ ಬಾ. ಯಾರು ಆಮೇಲೆ ಬಂದ್ರೆ ನೋಡೋಣ ಅಂತ ಬೇಕಾರೆ. ಬಾ ಬಾ, ಫೋನ್ ಹಚ್ಚ ಬಾ.
ರೆಸ್ಟ್ ಮಾಡ್ರಿ, ನಮ್ಮ ಅಧ್ಯಕ್ಷನ ಕರ್ಕೊಂಡ್ ಬರ್ತೇವ್ರಿ.
ಯಪ್ಪ, ನೋಡಿಲ್ಲಿ, ಆ ಫೋಟೋ ಪೇಪರ್ನಾಗ ಅಜ್ಜನ್ ಫೋಟೋ ಬಂದೈತಿ.
ಇಲ್ಲ ಲೇ, ಬೀಗ್ರು ನಾ ಬಿಟ್ಟು ಬಂದೀನಿ ಮೊನ್ನೆ ಹೋಗಿ.
ಮತ್ತ್ ಇಲ್ಲಿ ನೋಡಿ, ಇಲ್ಲಿ ರುದ್ರಾಕ್ಷಿ ಬಿಟ್ಟು ಮನೆ ಅಂತ ತೋರ್ಸ್ಯಾರ.
ಏ, ಇದೆಲ್ಲ ಸುಳ್ಳ, ಇದ್ರ ಬಗ್ಗೆ ತಲೆ ಕೆಡಿಸ್ಬೇಡ, ಓದ್ ಹೋಗ್ ನೀನ.
ನನಗೆ ಗೊತ್ತಾಗಿಲ್ಲ. ನಿನಗೂ ವಯಸ್ಸಾಗಿ ನಾನು ಹಿಂಗ ಬಿಟ್ಟು ಬಂದ್ರೆ ನೀನು ಸುಮ್ಮನೆ ಇರ್ತೀಯಾನೆ?
ನಡಿ, ಓದ್ ಹೋಗ್ ಹೋಗ. ತಪ್ಪು ಮಾಡಿ ಪಜ್ಜು, ಪಜ್ಜು, ಪಾಪ ಇಲ್ಲಿ. ಪಾಪ, ನಿಮ್ಮ ಅಜ್ಜನ ಕರ್ಕೊಂಡ್ಬಿಡು ಬಾ.
ಹಚ್ಚ ಇಲ್ಲೇ ಅದಾನ ನಿಂದ್ರ. ಅಚ್ಚು. ಆರಾಮಿದ್ಯಾ?
ಆರಾಮಿದ್ಯಾ? ತಪ್ಪಾತಪ್ಪ ನಾ ಮಾಡಿದ್ದು.
ಯಾರು ಸರ್ ನೀವು?
ಸರ್, ನಮ್ಮ ಅಪ್ಪಾರಿಗೆ ಸರ್, ನಮ್ಮ ಮನ್ಯಾಗ ಸಮಸ್ಯೆ, ನಮ್ಮ ಅಪ್ಪನ ಅದೇ ಬಿಟ್ಟು ನಮ್ಮ ತಪ್ಪಾಯ್ತು ಸರ್. ನಮ್ಮ ಅಪ್ಪನ ಕಳಿಸ್ಕೊಡ್ರಿ ಸರ್.
ಸರ್, ಅಮೌಂಟ್ ಕೊಡ್ಬೇಕು ಸರ್.
ಸರ್, ತಪ್ಪಾಯ್ತು ಸರ್. ಸರ್, ತಪ್ಪಾಯ್ತು ಸರ್ ನಮ್ದು. ನಮ್ಮ ಅಪ್ಪನ ನನ್ನ ಜೊತೆ ಕಳಿಸ್ಕೊಡ್ರಿ ಸರ್. ತಪ್ಪಾಯ್ತು ಸರ್.
ನಮಸ್ಕಾರ ಸ್ನೇಹಿತರೆ, ನಾವು ನಿಮ್ಮ ಪ್ರೀತಿಯ ಸ್ನೇಹ ಸಂಜೀವಿನಿ ಬಳಗ ನಿಮ್ಮ ಮುಂದೆ. ಈ ದಿನ ಏನು ವಿಚಾರ ಅಂತಂದ್ರೆ, ಈ ಒಂದು ಕಿರುಚಿತ್ರ ನಮ್ಮೆಲ್ಲ ಸ್ನೇಹ ಸಂಜೀವಿನಿ ಬಳಗದ ವತಿಯಿಂದ ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ನಾವು ಇಷ್ಟವನ್ನು ಪಡ್ತೇವೆ. ಏನಪ್ಪಾ ಅಂತಂದ್ರೆ, ಪ್ರಸ್ತುತ ದಿನಮಾನದಲ್ಲಿ ಮಕ್ಕಳೇ ತಂದೆ ತಾಯಿಯನ್ನ ಮನೆ ಬಿಟ್ಟು ಹೊರಹಾಕಿ ಅವರ ಆರೈಕೆಗೆ ಕುಂದುಕೊರತೆ ತಂದು ಅವರನ್ನ ಬೀದಿಗೆ ತಪ್ಪುವಂತ ವ್ಯವಸ್ಥೆ ಈಗ ಸೃಷ್ಟಿಯಾಗಿದೆ. ಏನಪ್ಪಾ ಅಂತಂದ್ರೆ, ತಂದೆ ತಾಯಿ ಮಕ್ಕಳನ್ನ ಕಲಿಸಿ ಪರದೇಶಕ್ಕೆ ಕಳಿಸಿದ್ರೆ ಮಕ್ಕಳೇ ತಂದೆ ತಾಯಿಯನ್ನ ಪರದೇಶಿ ಮಾಡುವಂತ ವ್ಯವಸ್ಥೆ ಈಗ ಸೃಷ್ಟಿಯಾಗಿದೆ. ಈ ಒಂದು ಕಿರುಚಿತ್ರದ ಸಂದೇಶ ಏನಂತಂದ್ರ, ಯಾವುದೇ ಮಕ್ಕಳು ತಮ್ಮ ತಂದೆ ತಾಯಿಯನ್ನ ಮನೆಯಿಂದ ಹೊರಗೆ ಹಾಕಬಾರ್ದು. ಅವರಿಂದ ಏನೋ ಒಂದು ತಪ್ಪು ಆದ್ರೂ ಸಹಿತ ಅದನ್ನ ನಾವು ತಿದ್ದಿ ಅವರನ್ನ ನಮ್ಮ ಹತ್ರ ಇಟ್ಟುಕೊಂಡು ಅವರನ್ನ ಸಾಕಿ ಸಲಹುವ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇರ್ತದ. ದಯಮಾಡಿ ಆ ತಪ್ಪನ್ನ ಯಾರು ಮಾಡಕ್ ಹೋಗ್ಬೇಡ್ರಿ. ಯಾರಾದ್ರೂ ಮಾಡಿದ್ರು ಸಹಿತ ಅವ್ರಿಗೆ ತಿಳಿಸಿ ಹೇಳುವಂತ ಒಂದು ಮನೋಭಾವನೆಯನ್ನ ಎಲ್ಲರೂ ಬೆಳೆಸ್ಕೊಳ್ಳೋಣ. ಯಾವುದೇ ರೀತಿಯ ನಿರ್ಗತಿಕ ಹಿರಿಯ ಜೀವಿಗಳು ನಿಮಗೆ ಕಂಡು ಬಂದ್ರೆ ನಮ್ಮ ಸಂಸ್ಥೆಗೆ ನೀವು ತಿಳಿಸಿ ಅವರ ಆರೈಕೆಯನ್ನ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ಧನ್ಯವಾದಗಳು.